ನಾನು ಗುಪ್ತಲಿಂಗ್ ಎಸ್. ಪಾಟೀಲ್, ಕಲಬುರಗಿ ವಕೀಲರು. ನಾನು ಈ ಮೊದಲು ಕರ್ನಾಟಕ ಇದು ಕಲಬುರಗಿ ಹೈಕೋರ್ಟ್ ಪೀಠದ ನಿಕಟಪೂರ್ವ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ಅದರಂತೆ ಜಿಲ್ಲಾ ಸಂಘದ ಕಲಬುರಗಿ ಜಿಲ್ಲಾ ಸಂಘದ ವಕೀಲರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೇನೆ. ಈಗ ನಾನು ಸದ್ಯ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಚುನಾವಣೆಯಲ್ಲಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ ಸ್ಪರ್ಧಿಸಿದ್ದೇನೆ. ಅದಕ್ಕಾಗಿ ಮುಂಬರುವ ಮಾರ್ಚ್ ಮೂ ಮಾರ್ಚ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುವ ಈ ಕರ್ನಾಟಕ ರಾಜ್ಯ ವಿಧ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಚುನಾವಣೆಯಲ್ಲಿ ನಮ್ಮ ವಕೀಲರ ಏಳಿಗೆಗಾಗಿ ಮತ್ತು ವಕೀಲರ ಸೇವೆಗಾಗಿ ಸದಾ ದುಡಿಯಲು ಕಂಕಣಬದ್ಧ ಕಂಕಣಬದ್ಧ ಆಗಿರುವ ನನಗೆ ಮತ್ತು ನಾನು ಮಾಡಿದ ಸೇವೆಯನ್ನು ಪರಿಗಣಿಸಿ ಎರಡು ವರ್ಷ ಹೈಕೋರ್ಟ್ ಅಧ್ಯಕ್ಷರಾಗಿ ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾಗಿ ಮಾಡಿದ ಸೇವೆಯನ್ನು ಪರಿಗಣಿಸಿ ನನ್ನ ಕಾರ್ಯವನ್ನು ಮೆಚ್ಚಿ ತಾವೆಲ್ಲರೂ ನಮ್ಮ ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ, ಬಿಜಾಪುರ, ಬಳ್ಳಾರಿ, ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲ ವಕೀಲರು ನಮ್ಮ ಹೈಕೋರ್ಟಿನಲ್ಲಿ ಬಂದು ನಮ್ಮ ಕಾರ್ಯಚಟುವಟಿಕೆಗಳನ್ನು ನೋಡಿದ್ದಾರೆ. ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಮತ್ತು ವಕೀಲರಿಗಾಗಿ ಮಾಡಿದಂಥ ಹೋರಾಟ, ವಕೀಲರ ಮೇಲೆ ಯಾವಾಗ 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 ಅನ್ಯಾಯವಾಗಿದೆ, ಯಾವಾಗ ದಬ್ಬಾಳಿಕೆ ಆಗಿದೆ, ಆವಾಗ ನಾವು ವಕೀಲರ ಪರವಾಗಿ ಪ್ರತಿಭಟನೆ ಮಾಡಿ ಗುಲ್ಬರ್ಗದಲ್ಲಿ ಬಹಳಷ್ಟು ಸಲ ಚಿಕ್ಕಮಗಳೂರದಾಗ ವಕೀಲರ ಮೇಲೆ ಹಲ್ಲೆ ಆದರೂ ನಾವು ಗುಲ್ಬರ್ಗದವರು ಕಲಬುರಗಿಯಲ್ಲಿ ನಾನು ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಹೋರಾಟ ಮಾಡಿ ಕಲಬುರಗಿ ಬಂದ್ ಮಾಡಿ ವಕೀಲರಿಗೆ ಬೆನ್ನೆಲುಬಾಗಿ ನಿಂತು ನಾನು ಸೇವೆ ಮಾಡುವ ಆಸೆ ಹೊಂದಿದ್ದೇನೆ. ಅದರಂತೆ ಭಾಲ್ಕಿಯಲ್ಲಿ ಒಬ್ಬ ಹೆಣ್ಣು ಮಗಳ ಮಹಿಳಾ ವಕೀಲ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಕಲಬುರಗಿಯಲ್ಲಿಯೂ ಸಹ ನಾನು ಪ್ರತಿಭಟನೆ ಮಾಡಿ ಡಿ ಸಿ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಪರಿಷತ್ತಿಗೆ ಬಂದ ತಕ್ಷಣ ಇನ್ಶೂರೆನ್ಸ್ ಕಂಪನಿಗೆ ಟ್ಯಾಗ್ ಆಗಬೇಕು, ಜ ಅಲ್ಲಿ ಜಮಾ ಆಗಬೇಕು. ಅದಕ್ಕಾಗಿ ನಮ್ಮ ಪ್ರತಿಯೊಬ್ಬ ವಕೀಲರಿಗೆ ಮುಂದೆ ಬರ್ತಕ್ಕಂಥ ಯಾವುದೇ ತಾಪತ್ರೆಗಳು, ತೊಂದರೆಗಳು ಏನಾದರೂ ಸಂಭ ಅಪಘಾತ ಸಂಭವಿಸಿದಾಗ, ವಕೀಲರು ಅಚಾನಕ್ ಏನಾದರೂ ಮರಣ ಹೊಂದಿದಾಗ ನಮ್ಮ ವಕೀಲರಿಗೆ ಇನ್ಶೂರೆನ್ಸ್ ಕಂಪನಿಯಿಂದ ಒಂದು ಕೋಟಿ ರೂಪಾಯಿ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ, ಹೀಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ವಕೀಲರಿಗೆ ಸಲ್ಲಬೇಕು. ಮತ್ತು ಎಪ್ಪತ್ತು ವರ್ಷ ಹೆಚ್ಚು ವಯಸ್ಸಾದವರು ತಮ್ಮ ಸನ್ನದ್ದನ್ನು ವಾಪಸ್ ಕೊಡ್ತೀನಿ ನಾವು ಬಾರ್ ಕೌನ್ಸಿಲ್ಗೆ ಅಂದಾಗ ಅವರಿಗೂ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಪರಿಹಾರ ಸಿಗಬೇಕು. ಈ ರೀತಿಯಾಗಿ ಹೋರಾಟ ಮಾಡಲು ನಾನು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ವಕೀಲ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಈ ಕಾರ್ಯವನ್ನು ಎಲ್ಲರೂ ಒಗ್ಗೂಟಿ ಮಾಡೋಣ. ಒಗ್ಗೂಟಿ ಮಾಡಲು ಪ್ರಯತ್ನ ಮಾಡಲು ತಮ್ಮೆಲ್ಲರ ಸಹಾಯ ಸಹಕಾರದಿಂದ ನನ್ನನ್ನು ಪ್ರಥಮ ಪ್ರಾಶಂಶದ ಮತವನ್ನು ಕೊಟ್ಟು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ನಾನು ನಾನು ಎಲ್ಲ ಕಾರ್ಯಗಳನ್ನು ಬದಿಗೊತ್ತಿ ವಕೀಲರ ಹಿತರಕ್ಷಣೆಗಾಗಿ ಈ ಕಾರ್ಯಗಳನ್ನು ಮಾಡಲು ವಕೀಲರೊಂದಿಗೆ ಸೇರಿ ಹೋರಾಟ ಮಾಡಿ ಯಶಸ್ವಿಯಾಗುವೆನೆಂಬ ಭರವಸೆ ನನಗಿದೆ. ಅದಕ್ಕಾಗಿ ತಾವೆಲ್ಲರೂ ಬೆಂಬಲ ಸೂಚಿಸಿ ನನ್ನನ್ನು ಚುನಾಯಿತನಾಗಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ಈ ಕಾರ್ಯವನ್ನು ಮಾಡೇ ಮಾಡುತ್ತೇನೆ ಅಂತ ನಾನು ಈ ಮೂಲಕ ಎಲ್ಲ ವಕೀಲರಲ್ಲಿ ಭರವಸೆ ಮಾಡಿಕೊಳ್ಳುತ್ತೇನೆ ಮತ್ತು ಮನವಿ ಮಾಡಿಕೊಳ್ಳುತ್ತೇನೆ.